ಆಗ್ಲಿ ಅಥವಾ ಅರ್ದಿರೋಂಥದ್ದಾಗ್ಲಿ ಅಥವಾ ಏನಾದ್ರೂ ಅದಕ್ಕೆ ಕಲೆ ಆಗಿರೋಂಥದ್ದಾಗ್ಲಿ ಆ ತರದ್ದು ಯಾವ್ದು ಆಗಿರ್ಬಾರ್ದು. ಸೊ ಇದನ್ನ ಎಲ್ಲಾ ಆಫೀಸರ್ಸ್ಗಳು ತಮ್ಮದನ್ನ ನಾಳೆ ಫ್ಲಾಗ್ ಹಾಸ್ಟ್ ಆಗ್ತದೆ ಅಂತಂದ್ರೆ ಈಗಲೇ ನೋಡ್ಕೊಳ್ಳಿ. ಹಳೇದಾಗಿದೆ, ಗಲೀಜಾಗಿದೆ ಅಥವಾ ಇನ್ನೊಂದೇನಾಗಿದೆ ಅನ್ನೋದಾದ್ರೆ ಅದನ್ನ ದಯವಿಟ್ಟು ಬೇರೆದನ್ನ ಬದಲಾವಣೆ ಮಾಡ್ಕೊಂಡು ಹೊಸದನ್ನ ತರಿಸ್ಕೊಳ್ಳಿಕ್ಕೆ ಸಾಕಷ್ಟು ಸಮಯ ಅವಕಾಶ ಇದೆ. ಆ ತರದ್ದು ಎಲ್ಲೂ ಆಗ್ಬಾರ್ದು. ಈಗಲೇ ನಿಮ್ಮ ಕಚೇರಿನಲ್ಲಿ ಇರುವಂತದ್ದನ್ನ ಸರಿಯಾಗಿ ಮಾಡಿ ನೋಡ್ಕೊಳ್ಳಿ ಅದನ್ನ. ಆಮೇಲೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು PE master ಅಕಸ್ಮಾತ್ ಯಾರಾದ್ರೂ ಕೇಳಿದ್ರೆ ನಿಮ್ಮ BO ಆಫೀಸಿಂದ PE ಟೀಚರ್ಸ್ಗಳು ಇರ್ತಾರೆ, ಅವ್ರಿಗೆ ಆ ಶಾಲೆಗೆ ಒದಗಿಸ್ಕೊಡಿ. ಆ ಇನ್ಸ್ಟಿಟ್ಯೂಷನ್ಗೆ ಅವರು ಕಲಿಸ್ಕೊಟ್ಟಾದ್ರೂ ಬರ್ತಾರೆ ಅಥವಾ ತಾವೇ ಹೋಗ್ಲಿ ಇದು ಮಾಡಿ ಬರ್ತಾರೆ. ಕಟ್ಟೋದನ್ನ ಅದನ್ನ ಮಾಡ್ಲಿಕ್ಕೆ ಬರ್ತದೆ. ಅನ್ಲೆಸ್ ಅಕಸ್ಮಾತ್ ಆಗಿ ಅಗೌರವ ಯಾರಿಗ್ಯಾರು ಆಯ್ತು ಅಂತಂದ್ರೆ, ಎಲ್ಲಾದ್ರೂ ಆ ತರದ ಅಗೌರವ ಸಂಭವಿಸಿತು ಅಂತಂದ್ರೆ ಯಾರು ಅದನ್ನ ಇನ್ಸ್ಟಿಟ್ಯೂಷನ್ ಹೆಡ್ ಇದ್ದಾರೆ ಅವರೇ ರೆಸ್ಪಾನ್ಸಿಬಲ್. ಸೊ ಇದು ಬಹಳ ಗಂಭೀರವಾಗಿರ್ತದೆ. ಧ್ವಜದ ಶಿಷ್ಟಾಚಾರ ಬಹಳ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು. ಅದರದ್ದೇ ಆದ ಶಿಷ್ಟಾಚಾರ ಇದೆ, ಅದನ್ನು ಪಾಲನೆ ಮಾಡೋದು ಆಯಾ ಇನ್ಸ್ಟಿಟ್ಯೂಷನ್ ಹೆಡ್ಗಳಿದೆ. ಅದನ್ನ ನಾನು ನಿಮ್ಗೆ ಆಗ್ಲೆಲ್ಲ ಆಗ್ಲೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ, ಅಥವಾ ನಾವು ಇದನ್ನ ಬಂದು ಹಿಂಗೆ ಮಾಡಿ ಅಂತ ಪಾಠ ಮಾಡೋದ್ರ ಅಗತ್ಯ ಇಲ್ಲ. ಅದಕ್ಕೆ ಸರ್ಕ್ಯುಲರ್ಸ್ ಇದೆ, ಓದ್ಕೊಳ್ಳಿ, ಹೆಂಗೆ ನಾನು ಫ್ಲಾಗ್ ಹಾಸ್ಟ್ ಮಾಡ್ಬೇಕು, ಹೆಂಗೆ ಅದನ್ನ ಅವರೋಹಣ ಮಾಡ್ಬೇಕು ಅಂತ ಹೇಳ್ಬಿಟ್ಟು.
ಸಂವಿಧಾನ ಅದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾದಂತ ಕಾಲ ಘಟ್ಟದಲ್ಲಿ ನಾವಿದ್ದೇವೆ. ಇವತ್ತಿನ ಬೃಹತ್ ಸಂವಿಧಾನದ ಅಡಿಯಲ್ಲಿ ನಾವು ಸಾಮಾಜಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ನಾವು ಬೆಳಿಲಿಕ್ಕೆ ಕಾರಣ ನಮಗೆ ಈ ಸಂವಿಧಾನ. ಇಂಥ ಬೃಹತ್ ಸಂವಿಧಾನದ ಒಂದು ಹಬ್ಬ ಇವತ್ತು ನಮಗೆ ಜನವರಿ 26ಕ್ಕೆ ಬರ್ತಾ ಇದೆ. ನಾವೆಲ್ಲ ಇವತ್ತು ತನು ಮನ ಧನದಿಂದ, ಆಮೇಲೆ ರಾಷ್ಟ್ರ ಪ್ರೇಮದಿಂದ, ರಾಷ್ಟ್ರ ಭಕ್ತಿಯಿಂದ ನಾವನ್ನ ಆಚರಣೆ ಮಾಡಬೇಕಾದಂತ ಒಂದು ಪರಿಸ್ಥಿತಿ ನಮ್ಮ ಮೇಲೆ ಇದೆ, ಜವಾಬ್ದಾರಿ ಇದೆ. ಪರಿಸ್ಥಿತಿ ಅನ್ನೋಕೆ ನಮ್ಮ ಮೇಲೆ ಜವಾಬ್ದಾರಿ ಇದೆ. ಆ ಒಂದು ಜವಾಬ್ದಾರಿಯನ್ನ ನಾವು ಚಾಚು ತಪ್ಪದೆ ಮಾಡಬೇಕಾಗಿದೆ. ನಮಗೆ ಪುರಸ್ಕಾರಗಳು ಮುಖ್ಯ ಅಲ್ಲ. ಯಾವ್ದಾದ್ರೂ ಕೃಷಿ ಕ್ಷೇತ್ರದಲ್ಲಿ ಇರ್ಬೋದು, ಅಥವಾ ವಿದ್ಯಾರ್ಥಿ ಒಂದು ಜೀವನದಲ್ಲಿ ಪ್ರತಿಭೆಗಳು ಇರ್ಬೋದು, ಅಥವಾ ಈ ಅಧಿಕಾರಿ ವರ್ಗದಲ್ಲಿ ನಿವೃತ್ತಿ ಆದಂತವ್ರು ಯಾರಾದ್ರೂ ಇದ್ರೆ ತಾವು ಇಲಾಖೆಯ ಮುಖ್ಯಸ್ಥರಾಗಿ, ಈ ಕಮಿಟಿಯ ಮುಖ್ಯಸ್ಥರಾಗಿ ತಮಗೆ ಸರ್ವಾನುಮತದ ಜವಾಬ್ದಾರಿಯನ್ನು ನಾವು ಕೊಡ್ತಾ ಇದ್ದೇವೆ. ತಾವೇ ನಿರ್ಣಯ ಮಾಡ್ರಿ, ಒಂದು ಸೂಕ್ತ ಒಂದು 5 ಮಂದಿ ಸಮಿತಿ ಮಾಡ್ಕೊಳ್ರಿ. ಅಂತರ್ನ ನೀವು ಆಯ್ಕೆ ಮಾಡೋದ್ರ ಜೊತೆಗೆ ಈ ಹಬ್ಬ ಯಶಸ್ವಿ ಆಗ್ಬೇಕಾದ್ರೆ ನಿಟ್ಟಿನ ಒಂದು ಕಾರ್ಯಕ್ರಮ ಆಗ್ಬೇಕಾಗಿದೆ.
ತಹಸೀಲ್ದಾರ್ ಸಾಹೇಬ್ರು ಕೊಟ್ರೆ ಅಂತ ಅಧಿಕಾರಿಗಳಿಗೆ ನಾವು ಮಂದಿ ಕೊಟ್ಟಂಗೆ ಹಿನ್ನೆಲೆ ಇಂಡೈರೆಕ್ಟ್ ಆಗಿ ಪಕ್ಷಾತೀತವಾಗಿ ಎಲ್ಲ ನಾವು ಪಬ್ಲಿಕ್ ಆಗಿ ಮಾಡ್ತಿದ್ವಿ ವಾಸ್ತವ ಕಾಯಮಾಗಿ. ಯಾರು ಸ್ವಯಂ ಆಗಿ ಸೂಕ್ತವಾಗಿ ನಿರ್ಧಾರ ತಗೊಂತಾರೋ, ಯಾರನ್ನ ಹೆಸರು ಕೊಡ್ತಾರೋ ಅವ್ರನ್ನ ಹೆಸರು ನಾವು ಆಯ್ಕೆ ಮಾಡ್ತೀವಿ. ಅವತ್ತು ನೀವು ತಾವೆಲ್ಲ ಬರ್ಕೊಂತಿದ್ವಿ, ಅದ್ರ ಮೇಲೆ ಫೈನಲ್ ಆಗಿತ್ತು. ಅದು ನೀವು ಹೊರಗೆ ಹೋಗಿ ಕಮಿಟಿ ಮಾಡಿ ಅಲ್ಲಿ ಮಾಡಿದ್ದು ಎಲ್ಲ ಜನಶಕ್ತಿ ಎಲ್ಲ ಪಬ್ಲಿಕ್ ಎಲ್ಲ ಯಾರು ಬೇರೆ ಇಲ್ಲ, ಇದ್ರಾಗ ಎಲ್ಲ ಒಂದೇ ಒಂದು ಕುಟುಂಬದಾಗ ಇದ್ದಂಗೆ ಅದೀವಿ ನಾವು. ನನ್ನಿಂದ ಹೋರಾಟಗಾರ ಯಾರು ಇಲ್ಲ, ದ್ವೇಷ ಕಟ್ಕೊಂಡ್ರೆ ಯಾರು ನಮ್ಮ ಮುಂದ್ರಿಗೆ ಅಂತ ಗೌರವ ತಾವು ಯಾರು ಸೂಚನೆ ಮಾಡ್ತಾರೆ ಅವ್ರಿಗೆ ಮಾಡಿ, ನಾವು ನಮ್ಗೆ ಅಂತ ಎಲ್ಲ ಯಾರಿಗೆ ಅಂತಲ್ಲ ಅಂತ ನಾವು 5 ಮಂದಿ ಕೊಟ್ಟು ಇಲ್ಲೇ ಫೈನಲ್ ಮಾಡೋದು ಚಲೋ ಅಂತ ನಾನು ಹೇಳ್ತೀನಿ.
ಬೇರೆ ಸಂಘಟನೆಗಳಲ್ಲಿ ಕೂಡ ಸಾಮಾಜಿಕ ಕೆಲಸಗಳನ್ನು ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಅದೆಲ್ಲರಿಗೂ ತಾವೆಲ್ಲ ಹಿರಿಯರಿದ್ದೀರಿ, ಬಹಳಷ್ಟು ಹಾವಭಾವ ನೋಡ್ತಿದ್ದೀರಿ, ಅವರೆಲ್ಲ ನೋಡ್ತಿರ್ತೀರಿ. ಅಂತರಿಗೂ ಕೂಡ ಗುರುತಿಸಿ ತಾವೇನಾರ ಅಭಿನಂದನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಕ್ಕೆ ಅವಕಾಶ ಮಾಡಿಕೊಟ್ರು ಕೂಡ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಜಾತ್ಯತೀತವಾಗಿ ನಮ್ಮ ಮುಂಡ್ರಿಗಿ, ನಾನು ಅನ್ಕೊಂಡಂಗೆ ಜಾತ್ಯತೀತವಾದ ನಮ್ಮ ಮುಂಡ್ರಿಗಿ ತಾಲೂಕು. ಅದೇ ರೀತಿಯಾಗಿ ಕೂಡ ಇಲ್ಲಿ SC, ST ಅವರು ಇವರು ಅನ್ನೋಂಥ ಭಾವನೆ ತಮ್ಮ ಹತ್ರ ಯಾರು ಕೂಡ ಬರಬಾರ್ದು. ಈಗ ಸಂಘಟನೆಗಾರ ಅಂದ್ಬಿಟ್ಲೇನ ಆಲ್ಮೋಸ್ಟ್ ಒಂದಿಷ್ಟು ಮಂದಿಗೆ ಭಾವನೆಗಳು ಬೇರೆ ಬೇರೆ ಇರ್ತಾವು. ಅದಕ್ಕ ಯಾವ ರಂಗದಲ್ಲಿ ಅವರವ್ರು ಯಾವ ಸಂಘಟನೆಯಲ್ಲಿ ಸಾಧನೆ ಸಾಧಕರಾಗಿರ್ತಲ್ಲ, ಅವ್ರನ್ನ ಗುರುತಿಸಿದ್ರೆ ಮಾನ್ಯ ತಹಶೀಲ್ದಾರ್ ಅವ್ರಿಗೆ.
ಅಧಿಕಾರಿಗಳು ಮಾಡಕತ್ತಾರ ಅಂದಾಗ ನಾವು ಹೋರಾಟಗಾರನ ಹೆಸರು ಯಾರೇ ಇರೋಲ್ರಕ್ಕ, ಹೋರಾಟಗಾರರ ಹೆಸರು ನಾವು ಹೊರತುಪಡಿಸಿ ಬೇರೆ ಯಾರ ಹೆಸರು ತಗೋಬಾರ್ದಂತ ನನ್ನ ಅಭಿಪ್ರಾಯ.
ಹೋರಾಟಗಾರರು ಸರ, ನೀವು ಈ ಥರ ಮಾಡಿದ್ರೆ ಮತ್ತಿಟ್ಟು ಹುಡುಗರು ಹೆಚ್ಚಿನ ಕೆಲಸ ಆಸಕ್ತಿ ವಹಿಸ್ತಾರೆ ಸರ್.
ಸೊ ಅವಾಗ ಏನಾಗ್ತದೆ, ಅದಕ್ಕೆ ಡಿಸ್ಕಷನ್ಸ್ ಬಹಳ ಬೇರೆ ಬೇರೆ ತರದ್ದು ಬೇರೆ ಬೇರೆ ಚರ್ಚೆಗಳಿಗೆ ಒಳಗಾಗೋದು ಬೇಡ. ನಾವು ಆಯ್ಕೆ ಮಾಡಿದ್ದು ಇದು. ಇದನ್ನ ಅದಕ್ಕೆ ಅಂತಲೇ ನಿಮ್ಮೆಲ್ಲರನ್ನು ಸಭೆ ಕರೆದಿರೋದು ಯಾಕೆ ಅಂತಂದ್ರೆ ಸಭೆಯ ನಿರ್ಣಯ ಇದು. ನಾನು ಒಬ್ಬನೇ ನಿರ್ಣಯ ಮಾಡೋದಿದ್ರೆ ನಾನು ಆಫೀಸರ್ ಕೇಳಿದ್ದು ಯಾರ ಹೆಸರು, ನೀನ್ ಹೆಸರು ಕೊಡು, ಅವ್ರ ಹೆಸರು ಕೊಡು, ಮೂರು ಜನ ಸೇರಿಸಿ ನಾನು ಮಾಡಿ ಬರ್ತಾ ಇದ್ದೆ. ಸೊ ಅದು ಹಂಗ ಆಗಬಾರ್ದು. ತಮ್ಮಗಳಿಂದನೂ ಸಹ ನನಗೆ ಅದ್ರದ್ದು ಬಗ್ಗೆ ಫುಲ್ ಮೆಜಾರಿಟಿ ಆಫ್ ವೋಟಿಂಗ್ ಬರಬೇಕು.